ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರಿ. ನಕಲಿ ಗೊಬ್ಬರದ ಹಾವಳಿ ಜಾಸ್ತಿಯಾಗಿದೆ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಈ ಒಂದು ಹಾವಳಿ ಹೆಚ್ಚಾಗಿದ್ದು, ಮಂಗಳವಾರ ಕೆರೂರು ಪಟ್ಟಣದಲ್ಲಿ ಸಂತೆಯ ದಿನ ಜಮಖಂಡಿ ತಾಲೂಕಿನ ಕೆಲ ದುಷ್ಕರ್ಮಿಗಳು ನಕಲಿ ಡಿ ಎ ಪಿ ಗೊಬ್ಬರವನ್ನು ಮಾರುತ್ತಿದ್ದಂಥ ಮಾರುತ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿನ ಕೃಷಿ ಮಾರುಕಟ್ಟೆ ಇಲಾಖೆ ಅಧಿಕಾರಿಗಳು ಪ- ಕೆರೂರು ಠಾಣೆಗೆ ದೂರು ನೀಡಿದ್ದು, ದೂರಿನ ಅನ್ವಯ ಕೆರೂರು ಠಾಣಾಧಿಕಾರಿಗಳು ಅಪರಾಧಿಗಳನ್ನು ಬಂಧಿಸಿದ್ದಾರೆ. ಈ ಕುರಿತು ಒಂದು ವರದಿದೆ, ಬನ್ನಿ ವೀಕ್ಷಿಸೋಣ.
ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ನಕಲಿ ಡಿಎಪಿ ಗೊಬ್ಬರವನ್ನು ಮಾರುತ್ತಿದ್ದ ಆರೋಪಿಗಳ ಮೇಲೆ ಕೃಷಿ ಇಲಾಖೆ ಜಾರಿ ದಳದ ವಿಜಿಲೆನ್ಸ್ ಅಧಿಕಾರಿಗಳು ದಾಳಿ ನಡೆಸಿ ಇಬ್ಬರ ವಿರುದ್ಧ ಕೆರೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಪ್ರಕರಣವನ್ನು ದಾಖಲಿಸಿಕೊಂಡ ಪಿಎಸ್ಐ ಭೀಮಪ್ಪ ರಬಕವಿಯವರು ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಪ್ರವೀಣ್ ಹಿರೇಮಠ್, ಬಕ್ಕಯ್ಯ ಹಿರೇಮಠ್ ಎಂಬಾತರನ್ನ ವಶಕ್ಕೆ ಪಡೆದಿದ್ದಾರೆ. ಈ ಆರೋಪಿಗಳ ತಂಡ ಜಿಲ್ಲೆಯ ವಿವಿಧೆಡೆ ನಕಲಿ ಗೊಬ್ಬರ ಸಾಗಾಟ ಹಾಗೂ ಮಾರಾಟ ಮಾಡುತ್ತಿದ್ದರು ಎನ್ನಲಾಗಿದೆ. ವಿಷಯ ತಿಳಿದು ರೈತ ಸಂಘದವರು ಪೊಲೀಸ್ ಠಾಣೆಗೆ ಭೇಟಿ ನೀಡಿ ನಕಲಿ ಗೊಬ್ಬರ ಮಾರಾಟ ಪ್ರಕರಣದಲ್ಲಿ ಪ್ರಭಾವಿಗಳ ಹೆಸರು ಕೇಳಿಬರುತ್ತಿದ್ದು, ಉನ್ನತ ಮಟ್ಟದ ತನಿಖೆ ನಡೆಸುವಂತೆ ಡಿವೈಎಸ್ಪಿ ವಿಶ್ವನಾಥ ವಿಶ್ವನಾಥರಾವ್ ಕುಲಕರ್ಣಿ ಅವರನ್ನು ಒತ್ತಾಯಿಸಿದ್ದಾರೆ. ನಕಲಿ ಗೊಬ್ಬರ ಮಾರಾಟ ಜಾಲ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಹಬ್ಬಿರುವ ಅನುಮಾನವಿದ್ದು, ಗೊಬ್ಬರ ಮಾರಾಟ ಮಾಡುವ ಎಲ್ಲ ಅಂಗಡಿಗಳನ್ನು ಅಧಿಕಾರಿಗಳು ಪರಿಶೀಲಿಸಬೇಕು. ಕಡಿಮೆ ಬೆಲೆಗೆ ಗೊಬ್ಬರ ಸಿಗುವುದೆಂದು ರೈತರು ಸಿಕ್ಕ ಸಿಕ್ಕಲ್ಲಿ ಖರೀದಿಸದಂತೆ ರೈತ ಸಂಘದ ವಲಯಾಧ್ಯಕ್ಷ ಗೋವಿಂದಪ್ಪ ಬೆಳಗಂಟಿಯವರು ರೈತರಲ್ಲಿ ಮನವಿ ಮಾಡಿದ್ದಾರೆ.
ಬರ್ರಿ, ರೈತರು ರೈತರು ಮುಖಂಡರೆಲ್ಲ ಕಡೆ ಸರಿ. ಬರ್ರಿ. ಹಲೋ, ಹೇಳ್ರಿ. ಹಾಂ, ಹೊಲಕ್ಕೆ ಹಾಕೊಂಡು ಮಾಡ್ರಿ, ಹಿಡಿ ಮಾಡಿ. ಇದನ್ನ ಇದನ್ನ ಬರಾಕತ್ತ.
ನಿಂಗೆ ಬೇಕಾದ್ರೆ ತರ್ಸ್ಕೊಡ್ತೀನಿ.
ಹಾಕ್ರಿ ಹಾಕ್ರಿ. ಮತ್ತೆ ರೈತರಿಗೆ ಅಲ್ಲಿ ತೋರ್ಸ್ಬೇಕಲ್ಲ ನಾವು.
ಏ, ನಿಂಗೆ ತರ್ಸ್ಕೊಡ್ತೀನಲ್ಲ ಇನ್ನೊಂದು. ಎಲ್ಲಿ ಹೋಗತ್ತದ ಇನ್ನೊಬ್ಬ?
ಸರ, ಇದೆಲ್ಲ ಇದು ಗಾಡಿ ಎಲ್ಲ ನಾವು ನಾಳೆ ತನಿಖೆ ಮಾಡೋ ಮಟ್ಟ ಇದು ಗಾಡಿ. ಬರ್ರಿ, ರೈತರು ರೈತರು ಮುಖಂಡರೆಲ್ಲ ಕಡೆ ಸರಿ. ಬರ್ರಿ. ಹಲೋ, ಹೇಳ್ರಿ. ಹಾಂ, ಹೊಲಕ್ಕೆ ಹಾಕೊಂಡು ಮಾಡ್ರಿ, ಹಿಡಿ ಮಾಡಿ. ಇದನ್ನ ಇದನ್ನ ಬರಾಕತ್ತ.
ನಿಂಗೆ ಬೇಕಾದ್ರೆ ತರ್ಸ್ಕೊಡ್ತೀನಿ.
ಹಾಕ್ರಿ ಹಾಕ್ರಿ.
ಸಾಕ್ ಬಿಡ್ರಿ.
ಮತ್ ರೈತರಿಗೆ ಅಲ್ಲಿ ತೋರ್ಸ್ಬೇಕಲ್ಲ ನಾವು.
ಏ, ನಿಂಗೆ ತರ್ಸ್ಕೊಡ್ತೀನಲ್ಲ ಇನ್ನೊಂದು. ಎಲ್ಲಿ ಹೋಗತ್ತದ ಇನ್ನೊಬ್ಬ?
ಸರ, ಇದೆಲ್ಲ ಇದು ಗಾಡಿ.